Hello guys, welcome back to my channel. Guys, ಮಾತೆರ್ಲ ಎಂಚೊಲ್ಲರ್ ಗೈಸ್? ಇತ್ತೆ ಯಾನ್ ದಾದ ಮಲ್ಪರ ಪೋಂದುಲ್ಲೆಪ್ಪಂದ ಗೈಸ್, ಎಂಕ್ ಆತಿಷ್ಟ ಇಜ್ಜಿ, ಆಂಡಲ ಯಾನ್ ತಿನ್ಪೆ. ವರ್ಷಕ್ಕೆ ಒಂಜಿ ರಡ್ಡ್ ಸಲ ಆಂಡಲ ತಿನ್ಪೆ, ಇಷ್ಟನೇ. ಬಟ್ ಆತ್ ಇಷ್ಟ ಅತ್ತು, ತಿನ್ನೋಡು ಪಂದ್ ತಿನ್ಪಿನ ಅತ್ತು, ಇಂಚನೆ ಒಂದು ತಿನ್ಪೆ ಅಷ್ಟು ಆತೆ. ಬೊಕ ಗೈಸ್, ಯಾನ್ ಫಸ್ಟ್ ಟೈಮ್ ಮಲ್ತೊಂದುಲ್ಲೆ, ಎಂಕ್ ಗೊತ್ತಿಜ್ಜಿ. ಯಾನ್ ಯಾವುದು ಫುಡ್ ಮುಂಚೆ ಮಲ್ತೊಂದಿಜ್ಜಿ. ಬೊಕ್ ಪಂಡ ಯಾನ್ ಮ್ಯಾರೇಜ್ ಮಲ್ತಿನ ಬೊಕ್ಕನೆ ಯಾನ್ ಫುಡ್ ಪೂರ ಮಲ್ತೊಂದುಲ್ಲೆ, ಕಿಚನ್ಗೆ ಎಂಟ್ರಿ ಮಲ್ತಿನ. ಬಿಫೋರ್ ಮ್ಯಾರೇಜ್ ಯಾನ್ kitchen not entry giving, my mom only preparing cook, okay? So I am only eating and ಅಂಚ ಗೈಸ್. ಬೊಕ ದಾದ ಪಂದ, ಎಂಕ್ ಓಲ್ ಐಟಮ್ಸ್ ಒಂಜಿ ಸರಿ ತೂ ತೂ ನೋಡಿದ್ರೆ ಸಾಕು, ಯಾನ್ ಟ್ರೈ ಮಲ್ಪೆ ಅಂಚ. ಬೊಕ ಅವು ಟೇಸ್ಟ್ ಆಪುಂಡು ಅಂಚ. ಓಕೆ, ಅಂಚ ಗೈಸ್, ಇತ್ತೆ ಯಾನ್ ದಾದ ಮಲ್ತೊಂದುಲ್ಲೆ ಪಂದ ಗೈಸ್, ವೆಜಿಟೇಬಲ್ ತರಕಾರಿ ಆ್ಯಂಡ್ ತರಕಾರಿ ಆ್ಯಂಡ್ ಕೌಲು ಅವು ಪಾಡ್ದು ಕರಿ ಮಲ್ತೊಂದುಲ್ಲೆ. ಸೊ ಗೈಸ್, ನಾನು ತೋಜವೆ ದಾದ ಮಲ್ತೊಂದುಲ್ಲ ಪಂದ್. ಅಂಚ ನಿಕುಲ್ಕು ಅವು ಕರಿ ಇಷ್ಟ ಆಂಡಲ ನಿಕುಲ್ ಟ್ರೈ ಮಲ್ಪಲೆ, ಬೊಕ ಪನ್ಲೆ ದಾ ಎಂಚ ಆತುಂಡು ಪಂದ್ ಕಮೆಂಟೆಡ್ ಪನ್ಲೆ. ಬೊಕ ಗೈಸ್, ಮಾತೆರ್ಲ ಎನ್ನ ವೀಡಿಯೋಸು ಶೇರ್ ಮಲ್ಪಲೆ. ಇಷ್ಟ ಇತ್ತಿನ ಜನಕ್ಲು, ಇಷ್ಟ ಇಜ್ಜಿ ಇಜ್ಜಿಂಡ ಜನಕ್ಲು ಪೂರ ಸ್ಕಿಪ್ ಮಲ್ತ್ not interested ಪಂದ್ ಆಪ್ಷನ್ ಇತ್ತುಂಡು, ಅವು ಕ್ಲಿಕ್ ಮಲ್ಪಲೆ. ಬೊಕ ಎನ್ನ ಓಲ ವೀಡಿಯೋಸ್ ನಿಕುಲ್ಕು ಬರ್ಪಿಜ್ಜಿ. ಓಕೆ, ಸೊ ಅಂಚ ಅಂಚ ಗೈಸ್, ಇತ್ತೆ ಯಾನು ಪೂರ ರೆಡಿ ಮಲ್ತ್ ದೀತೆ, ಕುಕ್ ಮಲ್ಪರ ಬಾಕಿ ಉಂಡು. ಶಂಜಾ ಜೈದಲ್, ಜೈದಲ್ ಮೀನ್ಸ್ ಅದೇ ಶಂಜಾ is slept. So guys, ನಾವು I am going to cook, okay guys. ಯಾನ್ ಆತ್ ಮಲ್ಲ ಇಂಗ್ಲೀಷ್ ಬತ್ತಿನ ಪೊಣ್ಣತ್ತು, ಎಂಕ್ ಬರ್ಪುಂಡು. ಬೊಕ್ ಎನ್ನ ಮಿಸ್ಟೇಕ್ ದಾದ ಪನ್ನು, ಎಂಕ್ ಪಾತೆರ್ನ ಅರ್ಥ ಆಪುಂಡು, ಎಂಕ್ ಪಾತೆರ್ ಪೋವರೆ ಪೋಡಿ ಆಪುಂಡು. ದಾದ ಪಂದ ತಪ್ಪು ಪಂದ್ ಥಿಂಕ್ ಮಲ್ತ್ ಮಣಿಪಂದು ಕುಲ್ವೆ ಯಾನ್ ಅಂಚ. 10-12 ಇಯರ್ಸ್ ಆತುಂಡು ಗೈಸ್, ದಾದ ರೀಡ್ ಮಲ್ಪಿಜ್ಜಿ, ದಾದ ಪಾತೆರ್ಪಿಜ್ಜಿ ಅಂಚ. ಕನ್ನಡ ಓಲ ಇಂಚನೆ ಮೊಬೈಲ್ ರೀಲ್ಸ್ ತೂವೆ, ಇಜ್ಜಾಂಡ ವ್ಲಾಗ್ಸ್ ತೂದು ಅಂಚನೆ. ಅವು ಕಮ್ಮಿ. ಮ್ಯಾರೇಜ್ ಆದ ಬೊಕ್ಕ ಅವೇ ಇತ್ತು, ದಾದ ಜಾಸ್ತಿ ಇಜ್ಜಿ ಮೊಬೈಲ್ಡ್ ಕನೆಕ್ಷನ್ ಪಂದ.
ಬೇಲೆ ಇಪ್ಪುಂಡು, ಜಪ್ಪರ್ ಇಪ್ಪುಂಡು, ಜಾದ ಸ್ಲೀಪಿಂಗ್, ಜಾಸ್ತಿ ಸ್ಲೀಪ್ ಮಲ್ಪೆ ಯಾನ್. ಅಂಚ ಪಂದ ಬೋರ್ ಆಪುಂಡು, ಅಂಚ ಸ್ಲೀಪ್ ಮಲ್ಪೆ. ಮೊಬೈಲ್ ಜಾಸ್ತಿ ಇಜ್ಜಿ. ಮೊಬೈಲ್ ಪತ್ತೊಂಡ ಇಂಚನೆ ದಾದ ಸ್ಟೇಟಸ್ ಫಸ್ಟ್ ಪೂರ ಸ್ಟೇಟಸ್ ತೂನ ಎಂತ ಮರ್ಲಿತ್ತುಂಡು. ಇತ್ತೆ ಅವು ಅವು ಇಜ್ಜಿ. ಸ್ಟೇಟಸ್ ஒரு ರಡ್ಡ್ ಮೂಜಿ ಜನ ಸ್ಟೇಟಸ್ ತೂದು ಸ್ಕಿಪ್ ಮಲ್ಪುವೆ. ಬೊಕ್ಕ ಇತ್ತೆ ಯಾನ್ ಎನ್ನ ವೀಡಿಯೋಸ್ ಬೊಕ್ಕ ನೆಕ್ಸ್ಟ್ ದಾದ ಮಲ್ಪೊಡು ಪಂದ್ ಪೂರ ಯೂಟ್ಯೂಬ್ಡು ಇನ್ಸ್ಟಾಡ್ ಪೂರ ಅಂಚ ತೂಪೆ. ಅಂಚನೆ ಬೊಕ್ಕ ಬೇಲೆ ಇರ್ತದೆ ಅಲ್ಲ, ಸೊ ಅಂಚ ಶಂಜನ ನೋಡಬೇಕು. ಸೊ ಶಂಜನ್ಗೆ ಜಾಸ್ತಿ ಗಮನ ಕೊಡಬೇಕು. ಸೊ ಅಂಚ ಪೂರ ಇರ್ತದೆ. ಸೊ ಅಂಚ ಅಂಚ ಗೈಸ್, ಎಂಕ್ ತುಳು ಪಂದ ಭಾರಿ ಇಷ್ಟ ಗೈಸ್. ದಾದ ಪಂಡ ಅವು ಎಂಚ ಅವರು ಫೀಲ್ ಆಪುಂಡು ಪಾತೆರ್ನ. ಸೊ ಅಂಚ ಬೊಕ್ಕ ಈರ್ ಪೂರ ಪನ್ನೊಡ್ಚಿ, ಇತ್ತೆ ವ್ಯೂಸ್ ಬೋರ್ಡ್ ಪಂದ್ ಫೇಮಸ್ ಆಪ್ ಆಪ್ ಆಗಬೇಕು ಪಂದ್ ಈರ್ ನಾಟಕ ಮಲ್ತೊಂದುಲ್ಲ ಪಂದ್. ಅವು ಪನ್ ನೀವು ಹೇಳಿದ್ರು ಕೂಡ ಎಂಕ್ ದಾಲ ಟೆನ್ಷನ್ ಇಜ್ಜಿ. ಆಂಡಲ ಯಾನ್ ಎನ್ನ ಇವು ಪ್ರೀತಿಯ ವ್ಯೂವರ್ಸ್ಗೆ ಪನ್ಪಿನಿ, ದಾದ ಪಂದ ಎಂಕ್ ಇಷ್ಟ ಗಾಯ್ಸ್, ಅಂಚ ಯಾನ್ ಪಾತೆರುವೆ. ಸೊ ಅಂಚ ಕನ್ನಡ ನಮ್ಮ ಊರುಡು ಪೂರ ಜಾಸ್ತಿ ಕನ್ನಡ ಪಾತೆರುವೆ. ಅಂಚ ಇತ್ತೆ ಪೂರ ಎನ್ನ ನೇಬರ್ ದಾದ ಪನ್ಪಿನಿ, ದಾದ ದಾದ ಮಕ್ಕಳು ಬರ್ತಾರೆ. ಸೊ ಅಂಚ ಒಂತೆ ಒಂತೆ ತುಳು ಪಾತೆರ್ನ ಪೂರ ಕೇನುವೆ ಅತ್ತ, ಅಂಚ ಪಾತೆರ್ನ ಅಂಚ ಪಾತೆರ್ನ ಒಂತ ಇಂಟ್ರೆಸ್ಟ್ ಅಂಚ. ಅಂಚ ಗೈಸ್, ಶಂಜ ಈ ಈ ಪಲ್ಲೆ ಶಂಜ ಬಲೆ ಪೂರಿತ ಅಂಚ ಪೂರ ಬಲೆ ಯಶ್ ಅಂಚ ಪೂರ ಲೆಪ್ಪೋಲ್ ಗೈಸ್, ನೇಬರ್ನ ಜೋಕುಲ್ನ ಪುದರ್ ಪೂರ. ಅಂಚ ಖುಷಿ ಆಪುಂಡು. ಶಂಜ ಇತ್ತೆ 1 year 5 month ಅಷ್ಟೇ. ಸೊ ಅಂಚ she ಅವಳು ಜಾಸ್ತಿ ಬೇಗನೆ ಕಲ್ಪೋಲು, ಬೇಗನೆ ಪಾತೆರ್ವಲು. ಸೊ ಅಂಚ ಖುಷಿ ಆಪುಂಡು. ಅಂಚ ಗೈಸ್ ಗೈಸ್ ಬೊಕ್ಕ ಈ ಜಾಸ್ತಿ ಜಾಸ್ತಿ ಪಾತೆರ್ನ ನಿಕುಲ್ಕು ಬೋರ್ ಆಪುಂಡತ್ತ. ಅಂಚ ಗೈಸ್, ಇತ್ತೆ ಯಾನ್ ದಾದ ಮಲ್ತೊಂದುಲ್ಲೆ ಪಂದ್ ತೋಜವೆ. ಅಂಚನೆ ನೀವು ನಿಕುಲು ಪೂರ ಸಪೋರ್ಟ್ ಮಲ್ಪಲೆ, ಇಷ್ಟ ಇತ್ತಿನಕುಲು ಪೂರ ಎಡ್ಡೆ ಎಡ್ಡೆ ಕಮೆಂಟ್ಸ್ ಮಲ್ಪಲೆ, ಅಂಚನೆ ಶೇರ್ ಮಲ್ಪಲೆ. ಬೊಕ್ಕ ಗೈಸ್, ಇನ್ಶಾಲ್ಲ ಯಾನು ಯೂಟ್ಯೂಬ್ದು ಪೇಮೆಂಟ್ ವೇಟಿಂಗ್ ಮಲ್ತೊಂದುಲ್ಲೆ. ಇನ್ಶಾಲ್ಲ ವೇಟ್ ಪೇಮೆಂಟ್ ಬರ್ತಿನ ಬೊಕ್ಕ ಯಾನ್ ದಾದ ಪೂರ ಮಲ್ಪೆ ಪಂದ್ ನಿಂಕುಲ್ಕು ಪೂರ ಗುಡ್ ನ್ಯೂಸ್ ತೋಜವೆ. ಅಂಚ ಬೊಕ್ಕ ಸಪೋರ್ಟ್ ಮಲ್ಪ್ಲೆ, ಮಾತೆಲ್ಲ ಸಪೋರ್ಟ್ ಮಲ್ಪ್ಲೆ, ಅಂಚನೆ ಪ್ರೀತಿ ಕೊರ್ಲೆ. ಅಂಚನೆ ಗೈಸ್, ಎಡ್ಡೆ ಎಡ್ಡೆ ಮಲ್ತ್ ನಿಕುಲು ಪೂರ ಎನ್ನ ರೆಸಿಪೀಸ್ ಟ್ರೈ ಮಲ್ಪಲೆ.
ಇಷ್ಟ ಆಂಡಲ ಟ್ರೈ ಮಲ್ಪಲೆ, ಇಜ್ಜಾಂಡ ಬೊಡ್ಚಿ. ಅಂಚ ಗೈಸ್, ನಿಕುಲು ಪೂರ ಕಮೆಂಟ್ ಪನ್ಲೆ ದಾ ಓ ಓ ಪೂರ ವೀಡಿಯೋಸ್ ಮಲ್ಪೊಡು ಪಂದ್. ಅಂಚನೆ ಯಾನ್ ಟ್ರೈ ಮಲ್ಪೆ ಮನ್ಪೆರ ಅಂಚ. Okay okay guys, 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 ಇತ್ತೆ ಯಾನ್ ನಿಕುಲು ಪೂರ ಪನ್ಪೆರತ್ತ ಫಿಲ್ಟರ್ಡ್ ವೀಡಿಯೋ ಮಲ್ತಿನ ದಾದ ಪೋಸ್ ತಿಂಗಳು ಲಿಪ್ಸ್ಟಿಕ್ ಪಾಡ್ದು ಮಲ್ಪೆ ಪಂದ್ ಪೂರ. ಅಂಚ ಯಾನ್ ನಾರ್ಮಲ್ ಕ್ಯಾಮ್ದು ವೀಡಿಯೋ ಮಲ್ತೊಂದುಲ್ಲೆ ಗೈಸ್. ನಾರ್ಮಲ್ ಕ್ಯಾಮ್ದು ವೀಡಿಯೋ ಮಲ್ಪೆರ ಇಷ್ಟ ಇಜ್ಜಿ. ದಾದ ಪಂದ ದಾದ ಎಂಕ್ ದಾದ ದಾದ ತೋಜೋ ಗೈಸ್. ಅಂಚ ಆಂಡಲ ಯಾನ್ ಕ್ಯೂಟ್ ಉಲ್ಲೆ ಅತ್ತ, ಅಷ್ಟು ಸಾಕು ಎಂಕ್. ಮಾಷಾಲ್ಲ, ಯಾನ್ ಕ್ಯೂಟ್ ಉಲ್ಲೆ. ಬೊಕ್ಕ ದಾದ ಪಂದ ಒಂಜಿ ಕಲೆ ಆತುಂಡು. ಅವು ದಾದ ಪಂದ ದಾದ ಇಜ್ಜಿದ ಗೈಸ್. ಜಸ್ಟ್ ಔಟ್ ಸೈಡ್ ಪೋದು ಬತ್ತೆ, ಈವ್ನಿಂಗ್ ಆಪಲ ಒಂಜಿ ಆತುಂಡು. ಇತ್ತೆ ಪೋ ಪೋಯ್ ಪೋವೊಂದುಂಡು. ಅಂಚ ಫುಲ್ ಕಲೆ ಪೂರ ಪೋವು. ಎನ್ನ ಫೇಸ್ ಕಲೆ ಜಾಸ್ತಿ ಇರುವುದಿಲ್ಲ. ಎಂಚ ಪಂದ ಯಾನು ದಾದ ದಾದ ಪೂರ ಪ್ರಾಡಕ್ಟ್ ಪೂರ ಯೂಸ್ ಮಲ್ಪಿಜ್ಜಿ. ಮಲ್ಪಿಜ್ಜಿ ಪಂದ್ ದಾದ ಇಜ್ಜಿ. ಮಲ್ತಂಡ ಒಂಜಿ ವೀಕ್, 2 ವೀಕ್ ಅಂಚ ಮಲ್ಪೆ, ಬೊಕ್ಕ ಸ್ಟಾಪ್ ಮಲ್ಪೆ. ಅಂಚ ಜಾಸ್ತಿ ಕಂಟಿನ್ಯೂ ಮಲ್ಪರಿಜ್ಜಿ. ಎಂಕ್ ಕ್ಯೂರಿಯಾಸಿಟಿ ದಾದ ಪಂದ ಏರಂಡಲ ಒಂಜಿ ಪ್ರಾಡಕ್ಟ್ ಪಂದ ಅವು ಟ್ರೈ ಮಲ್ಪೊಡು ಪಂಚ ಐಸ್ ಅಂಚ ಅಂಚ ಪಂದ್ ಯಾನ್ ಪೂರ ಯೂಸ್ ಮಲ್ಪೆ ಅಂಚ ಗೈಸ್. ಅಂಚ ಬೊಕ್ಕ ಯಾನ್ ಇದು ಈತ್ ಮುಟ್ಟ ಯಾನು ದಾದ ಮಾಯಿಶ್ಚರೈಸರ್, ದಾದ ಸನ್ಸ್ಕ್ರೀನ್ ಅವು ಪೂರ ಯೂಸ್ ಮಲ್ತೊಂದಿಜ್ಜಿ. ಇತ್ತೆ ಯಾನ್ ಒಂಜಿ ತೂದೆ, ಬಟ್ ಅವು ಪೂರ ಪ್ರಾಡಕ್ಟ್ ಯಾನ್ ಪರ್ಚೇಸ್ ಮಲ್ತ್ ಯೂಸ್ ಮಲ್ಪೊಡು ಪಂದ್ ಉಲ್ಲೆ. ಇನ್ಶಾಲ್ಲ, ಇನ್ಶಾಲ್ಲ ಗೈಸ್, ಯಾನ್ ಟ್ರೈ ಮಲ್ಪು ಇನ್ಶಾಲ್ಲ. ಎಂಕ್ ಮೀನ್ಸ್ ಇಲ್ಲಿ ಫುಲ್ಲು ಸೆಕೆ ಆಪುಂಡು, ಟ್ಯಾನ್ ಆಪುಂಡು. ಸೊ ಅಂಚ ಯಾನ್ ಅವು ಪ್ರಾಡಕ್ಟ್ ಪೂರ ಯೂಸ್ ಮಲ್ತಾರೆ ಅದಕ್ಕೆ ಒಂಚೂರು ಟ್ಯಾನ್ ಪೂರ ಪೋಪುಂಡು ಪಂದ್ ಯಾನ್ ಎಂಕ್ ಮಸ್ತ್ ಜನ ಪಂದ ಇನ್ಬಾಕ್ಸ್ಡ್ ಪೂರ. ಅಂಚ ಯಾನ್ ಟ್ರೈ ಮಲ್ಪರು ಒಂಚೂರು ಆಸೆ ಆಪುಂಡು. ಸೊ ಅಂಚ ಓಕೆ, ಯಾನ್ ಟ್ರೈ ಮಲ್ತ್ ಬೊಕ್ಕ ಎಂಕ್ ಎಡ್ಡೆ ಆತುಂಡ ಯಾನ್ ನಿಕುಲ್ಕು ಶೇರ್ ಮಲ್ಪೆ. ಓಕೆ ಓಕೆ ಗೈಸ್, ಏತ್ ಲಾಂಗ್ ವೀಡಿಯೋ ಆತುಂಡು, 9 ಮಿನಿಟ್ಸ್ the. So guys, bus bus okay, ಇತ್ತೆ ಯಾನ್ ಪೋಂದುಲ್ಲ, ದಾದ ಮಲ್ತಿನ ಪಂದ್ ತೋಜಾವೆ. ಓಕೆ ಗೈಸ್, ತೂಲೆ ಗೈಸ್, ಬಸಲೆದ ಕರಿ ಮಲ್ಪೊಂದುಲ್ಲೆ ಗೈಸ್. ನಿಕುಲ್ಕು ಒಂಜಿ ಸಾಂಗ್ ನೆನಪುಂಡ? ಬಸಲೆದ ಕರಿ, ಬಸ ಕೋಡದ ಬಸಲೆದ ಕರಿ ದಾದ ಒಂಜಿ ಸಾಂಗ್ ಇತ್ತುಂಡು. ಅವು ಅವು ನೆನಪಾತುಂಡು. ಸೊ ಪನ್ನೆರ ಬರ್ಪುಜ್ಜಿ. ಅಂಚ ಗೈಸ್, ಬಸಲೆದ ಕರಿ ಮಲ್ತೊಂದುಲ್ಲೆ. ಒಂತೆ ಬಸಲೆ ಗೆತ್ತಿ ಮಲ್ತೊಂದುಲ್ಲೆ ಅಂಚ. ಓಕೆ, ಬಸಲೆದ ಕರಿಗೆ ಮಿಕ್ಸ್ ಯಾನು ಕೌಲ್ ಪಾಡೊಂದುಲ್ಲೆ. ಈ ಅದು ಪುಲ್ಪು ಆಪುಂಡತ್ತ, ಪುಲ್ಪು ಮೀನ್ಸ್ ದಾದ ಎಡ್ಡೆ ಆಪುಂಡು, ಪುಲ್ಪು ಆಪುಂಡು. ಸೊ ಅಂಚ ಯಾನ್ ಕೌಲ್ ಪಾಡೊಂದುಲ್ಲೆ. ಇಜ್ಜಾಂಡ ಬೇಲೆ ಬಸಲೆ ಪಾಡ್ದು ಕರಿ ಮಲ್ಪರ ಥಿಂಕ್ ಮಲ್ತೊಂದು ಇತ್ತೆ. ಆಂಡಲ ಎಂಕ್ ಒಂಚೂರು ಎಟ್ಟಿ ಕೌಲು ಪೂರ ಪಾಡ್ದರ ಎಡ್ಡೆ ಆಪುಂಡು ಪಂದ್ ಅಂಚ. ಓಕೆ, ಅವು ಅವು ಮಲ್ಪೆರೆ ಇಂಗ್ರೀಡಿಯೆಂಟ್ಸ್ ಪೂರ ತೂಲೆ. ಒಂಚೂರು ಕಾಲು ಟೇಬಲ್ ಸ್ಪೂನ್ ಇಜ್ಜಿ, ಒಂಚೂರು ಮೆಂತೆ, ಒಂಚೂರು ಸಾಸಿವೆ, ಅಂಚ ಒಂಚೂರು ಜೀರಿಗೆ, ಒಂಚೂರು ಬಡ್ಸೊಪ್ಪು, ಒಂಚೂರು ಕೊತ್ತಂಬರಿ, ಒಂಜಿ ಬೆಳ್ಳುಳ್ಳಿ, ಅಂಚನೆ ಅಂಚ ರಡ್ಡ್ ಈರುಳ್ಳಿ, ಒಂಜಿ ಟೊಮಾಟೊ, ಅವು ಬೊಕ್ಕ ಪಾಡು. ಈ ಇದು ಮಸಾಲೆಗೆ ಪಾಡುನ. ಅಂಚ ಇದು ಬಸಳೆ ಬಾಯ್ಲ್ ಮಲ್ಪರ ಪಾಡುನ. ಓಕೆ, ಅಂಚ ಗೈಸ್, ಯಾನ್ ಮಸೂರ್ ದಾಲ್ಡ್ ಮಲ್ತೊಂದುಲ್ಲ. ಯಾನ್ ಯೆಲ್ಲೋ ಕಲರ್ ದಾಲ್ ಯೂಸ್ ಮಲ್ಪಿಜ್ಜಿ. ಎಂಕ್ ಈ ದಾಲ್ ಇಷ್ಟ. ಸೊ ಅಂಚ ಈ ದಾಲ್ ಪಾಡ್ದು ಮಲ್ಪುವೆ. ಇತ್ತೆ ದಾಲ್ ಖಾಲಿ ಆತುಂಡು, ಒಂಚೂರು ಉಂಡು. ಯಾನ್ ಟುಮಾರೋ ಯಾನ್ ತಗೊಂಡು ಬರಲಿಕ್ಕೆ ಪನ್ಪೆ ಸಲ್ಮಾನ್ ಹತ್ರ. ಓಕೆ, ಎಂಕ್ ಇಷ್ಟ ಈ ದಾಲ್ ಜಾಸ್ತಿ. ಯಾನ್ ಚೌತೆ ದಾಲ್ and vegetables dal and dal dal all dal all dal and ಜಾಸ್ತಿ ಪ್ರಿಪೇರ್ ಮಲ್ಪೆ ಅಂಚ. ಓಕೆ, ಬೊಕ ಗೈಸ್, ಕೊಕೊನೆಟ್ ಗ್ರೇಟ್ ಮಲ್ತು ಒಂಜಿ ಮೀಡಿಯಮ್ ಸೈಜ್ದ ಕೊಕೊನೆಟ್. ಓಕೆ, ಅಂಚ ಒಂಜಿ ರೆಡ್ ಪೀಸ್ ಈರುಳ್ಳಿ ಪಾಡ್ದು ಮಲ್ಪುನ. ಅಂಚನೆ ಮುಂಚಿ ಮೆಣಸು ತರಲಿಕ್ಕೆ ನೆನಪಿಲ್ಲ ಗೈಸ್. ವೇಟ್. ಓಕೆ, ಮೆಣಸು ತಂದು ತೋರಿಸ್ತೇನೆ. ಇತ್ತೆ ನಾನು ಫೋರ್ ಮೆಣಸು ತಗೊಂಡೆ. ಅಂಚ ಅವು ಪೂರ ಒಂಚೂರು ಮೆಣಸು ಫ್ರೈ ಮಲ್ಪರೆ ಇಜ್ಜಿ. ಅವು ಪೂರ ಒಂಚೂರು ಬೆಚ್ಚ ಮಲ್ಪೊಡುಂಡು. ಮೆಣಸು ಫ್ರೈ ಮಲ್ಪಿಜ್ಜಿ. ಓಕೆ, ನಾನು ತೋಜವೆ ಎಂಚ ಮಲ್ಪರ ಪಂಡು, ಅಂಚನೆ ಮಲ್ಪಲೆ. ಓಕೆ ಗೈಸ್, ಇಂಚ ಪ್ಯಾನ್ ದೀತು ಉಂಡತ್ತ, ಇಂಚ ಪೂರ ಇಂಗ್ರೀಡಿಯೆಂಟ್ಸ್ ಪಾಡೋಡು. ಫ್ಲೇಮ್ ಸ್ಲೋ ಮಲ್ಪೊಡು. ಓಕೆ ಗೈಸ್, ಕೊಕೊನಟ್ ಆಯಿಲ್ ಒಂಚೂರು ಪಾಡ್ದು ಮುಂಚಿ ಫ್ರೈ ಮಲ್ಪೊಡು. ಜಾಸ್ತಿ ಬ್ಲ್ಯಾಕ್ ಮಲ್ಪೊಡ್ಚಿ ಗೈಸ್. ಡ್ರೈ ಇಂಗ್ರೀಡಿಯೆಂಟ್ಸ್ ಪಾಡ್ದು ಬೊಕ್ಕ ಮುಂಚಿ ಪಾಡೋಡು. ಬೊಕ್ಕ ಇದು ಹಾಕಿ, ಈರುಳ್ಳಿ ಹಾಕಿ, ಒಂಚೂರು ನೀರು ಪಾಡ್ದು ಗ್ರೈಂಡ್ ಮಲ್ಪೊಡು. ಒಂಚೂರು ಮಂಜಲ್ ಪಾಡೋಡು ಗೈಸ್, ಮಂಜಲ್ ಪಾಡೋಡು. ಓಕೆ, ವೆಯ್ಟ್ ಗೈಸ್, ತೂಲೆ. ಇತ್ತೆ ಯಾನ್ ಮಂಜಲ್ ಪಿನ್ನೆ ಕೈಸ ದಾದ ಗೈಸ್, ಕೊಕೊನಟ್, ಈರುಳ್ಳಿ ಆ್ಯಂಡ್ ಪೂರ ಫ್ರೈ ಮಲ್ತಿನ ಅವು ಪೂರ ಪಾಡ್ದು ಇತ್ತೆ ಯಾನ್ ಒಂಜಿ ಕಪ್ಪು ವಾಟರ್ ಪಾಡ್ದು ಗ್ರೈಂಡ್ ಮಲ್ಪೆ. ಓಕೆ ಗೈಸ್, ಫಸ್ಟಿಗೆ ಉಂಡತ್ತ ಕುಕ್ಕರ್ಗ್ ಬೇಳೆ ಎಂತ ಮಸೂರ್ ದಾಲ್ ಉಂಟಲ್ವಾ, ಸೊ ಅದು ಪಾಡೋಡು. ಬೊಕ್ಕ ಗೈಸ್, ಬಸಳೆ ಪಾಡೋಡು. ಓಕೆ ಗೈಸ್, ಈ ಬಸಳೆ ಯಾಪ ಕಂತಿನಿ ಪಂದ್ ಇರೆಗ್ ಗೊತ್ತುಂಡ? ಸಲ್ಮನ್ ಲಾಸ್ಟ್ ಟೈಮ್ ತರಕಾರಿ ಕಂತಿನಿ ಪಂದ್ ಯಾನು ವ್ಲಾಗ್ ಮಲ್ತತ್ತ, ಅವು ಬಸಳೆ ಏತ್ ಫ್ರೆಶ್ ಉಂಡು ತೂಲೆ. ಯಾನ್ ಫ್ರಿಜ್ಜಿಡ್ ದೀತಿತ್ತೆ. ಅಂಚ ಇತ್ತೆ ಕಚಿಪು ಮಲ್ತೊಂದುಲ್ಲೆ. ಫ್ರೆಶ್ ಉಂಡು ಗೈಸ್ ಇದು. ಈತ್ ಕಂತಿನಿ ಲೆಕ್ಕ ಉಂಡು ತೂಲೆ. ಇತ್ತೆ ಈ ಟೊಮೆಟೊ, ರೆಡ್ ಈರುಳ್ಳಿ ಆ್ಯಂಡ್ ಒಂಜಿ ಟೊಮೆಟೊ ಅವು ಪಾಡೋಡು ಗೈಸ್. ರುಚಿಗೆ ತಕ್ಕಷ್ಟು ಉಪ್ಪು ಪಾಡೋಡು. ಬೊಕ್ಕ ಹೆಚ್ಚು ಕಡಿಮೆ ಆದರೆ ತೂದು ಪಾಡೋಲಿ. ಓಕೆ, ಇತ್ತೆ ಈತ್ ಅವು ಬಸ್ ಸಾಕು ಸಾಕು, ಈತ್ ಸಾಕು ಗೈಸ್. ಒಂಜಿ ಗ್ಲಾಸ್ ನೀರು ಪಾಡ್ಲಿ. ಫೋರ್ ವಿಸಿಲ್ ಗೆಪ್ಪಲಿ. ಓಕೆ, ವಿಸಿಲ್, ಫೋರ್ ವಿಸಿಲ್ ಗೆಪ್ಪೊಡು. Okay guys, ಗೈಸ್, ದಾದ ವಿಷಯ ಪಂದ, ಯಾನು ಮಸಾಲೆ ಗ್ರೈಂಡ್ ಮಲ್ಪೊಡು ಪಂದ್ ಮಿಕ್ಸಿಗೆ ದೀತೆ ಅತ್ತ, ಆಪನೆ ಶಂಜ ಎದ್ಲು. ಸೊ ಆತಿನ್ ಅದು ಅದರ ಮೇಲೆ ಗೈಸ್, ಯಾನು ಅವಳಿಗೆ ತಿಂಡಿ ಎಲ್ಲ ತಿನ್ನಿಸಿ ಅವಳನ್ನು ಸರಿ ಮಾಡಿ, ಅಂದರೆ ಅವಳ ನಿದ್ದೆಯ ಇದು ಕರೆಕ್ಟ್ ಮಾಡಿಸಿದೆ, ಅಂದರೆ ನಿದ್ದೆಯ ಮೂಡ್. ಓಕೆ, ಇವಾಗ ಅವಳು ಖುಷಿಯಾಗಿದ್ಲು. ಸೊ ಹಾಗೆ ಗೈಸ್, ಅದೇ ಇವಾಗ ಬಾಂಗಲ್ಲ ಆಯಿತು. ಹಾಗೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಇಟ್ಟೆ. ಮೂರು ವಿಸಿಲ್ ಆಯಿತು, ಇನ್ನೊಂದು ಹೋದ್ರೆ ಆಯಿತು. ಗೈಸ್, ಬಸಳೆದು ಕಮ್ಮನೆ ಅಂದರೆ ವಾವ್, ಏತ್ ಕಮ್ಮನೆ ಗೈಸ್. ನನಗೆ ಖುಷಿ ಆಗ್ತದೆ ಅದರ ಕಮ್ಮನೆ ಕೇಳುವಾಗ, ಬಾಯ್ಲ್ ಆಗುವಾಗ. ಹಾಗೆ ಮಸಾಲೆ ಕೂಡ ಒಳ್ಳೆ ರೀತಿ ಗ್ರೈಂಡ್ ಆಗಿದೆ. ಮಾತ್ರ ಅದು ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡಿದ್ದು, ನನ್ನ ಹತ್ರ ಗ್ರೈಂಡರ್ ಇಲ್ಲ. ನಾನು ಇನ್ಶಾಲ್ಲ ಗ್ರೈಂಡರ್ ಬೈ ಮಾಡಬೇಕು. ಜಸ್ಟ್ ನ್ಯೂ ಆಗಿ ಎಲ್ಲ ಐಟಮ್ಸ್, ನ್ಯೂ ಆಗಿ ಎಲ್ಲ ಒಂದೊಂದು ಐಟಮ್ಸ್ ಬೈ ಮಾಡಬೇಕಷ್ಟೇ. ಸೊ ಗ್ರೈಂಡರ್ ಬೈ ಮಾಡಬೇಕು. ನನಗೆ ಇಷ್ಟು ತನಕ ಮಿಕ್ಸಿ ಸಾಕಂತ ಇದ್ದೆ, ಬಟ್ ಇನ್ನಿನ್ನು ಶಂಜನಿಗೆಲ್ಲ ಅವಳಿಗೆ ಬೇಕಾದ ರೀತಿಯಲ್ಲೆಲ್ಲ ಸಾರೆಲ್ಲ ಮಾಡಿ ಕೊಡಬೇಕಲ್ಲ. ಸೊ ನಾನಾದರೆ ಮೆಣಸು ಆ ಥರ ಎಲ್ಲ ತಿಂತಾ ಇದ್ದೆ, ಅಂದರೆ ಪುಳಿ ಮುಂಚಿ ಆ ಟೈಪೆಲ್ಲ ಜಾಸ್ತಿ ನಾವು ತಿಂತಾ ಇದ್ದದ್ದು. ಸೊ ಅದು ಮಿಕ್ಸಿಯೇ ಸಾಕಿತ್ತು. ಸೊ ಇನ್ನು ಅವಳಿಗೆ ಮೀನು ಸಾರು ಆ ಥರದ್ದೆಲ್ಲ ತಿನ್ನಿಸ್ಬೇಕು. ಸೊ ಅದು ಮೀನು ಸಾರೆಲ್ಲ ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಮಿಕ್ಸಿಯಲ್ಲಿ ಅಷ್ಟು ಕಂಫರ್ಟ್ ಆಗಲ್ಲ, ನನಗೆ ಇಷ್ಟ ಆಗಲ್ಲ. ಸೊ ನಮ್ಮ ಮನೆಯಲ್ಲೆಲ್ಲ ಗ್ರೈಂಡರಲ್ಲಿ ಯೂಸ್ ಮಾಡಿದ್ದು ನಮಗೆ ಅಭ್ಯಾಸ. ಸೊ ಹಾಗೆ ಹಾಗೆ ಗೈಸ್, ಇನ್ಶಾಲ್ಲ ಗ್ರೈಂಡರ್ ಬೈ ಮಾಡಬೇಕು ಫಸ್ಟ್. ಅಂದರೆ ನನಗೆ ಯಾವುದು ಸಾಲ ಮಾಡಿ ತಗೊಳ್ಳಿಕ್ಕೆ ಇಷ್ಟ ಇಲ್ಲ, ನನಗೆ ಎಲ್ಲ ಅಮೌಂಟ್ ಕಲೆಕ್ಟ್ ಮಾಡಿ ನನಗೆ ತೆಗಿಬೇಕಂತ. ಸೊ ಹಾಗೆ ಓಕೆ. ಹಾಗೆ ಗಾಯ್ಸ್, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದರೆ ಎಷ್ಟಾದರೆ ಅಷ್ಟೇ ಮಸಾಲೆ. ಇವಾಗ ತೋರಿಸ್ತೇನೆ. ಬಟ್ ಅದೇ ತರಕಾರಿ ಸಾರಿಗೆಲ್ಲ ಓಕೆ ಗೈಸ್. ಕನ್ನಡ ಮಿಕ್ಸ್ ಆತುಂಡು, ತರಕಾರಿ ಸಾರು ಪೂರ ಓಕೆ. ಇಜ್ಜಾಂಡ ಮೆನ್ಸ್, ಪುಲಿ ಮುಂಚಿ ಮೆನ್ಸ್ ಅವು ಪೂರ ಗ್ರೈಂಡ್ ಫೈನ್ ಆಪುಂಡು. ಈ ಕೊಕೊನಟ್ ಪಾಡ್ದು ಯಾವುದು ಗ್ರೈಂಡ್ ಮಲ್ತದ ಇಂಚನೆ ಗ್ರೈಂಡ್ ಆಪುಂಡು ಅಂಚ. ಓಕೆ, ಹಾಗೆ ಗೈಸ್, ಫುಲ್ ಸೆಕೆಯಲ್ಲಿ ನಿಂತ್ಕೊಳ್ಳಿಕ್ಕಾಗಲ್ಲ. ಸೊ ಗೈಸ್, ಇವಾಗ ಅದು ವಿಸಿಲೆಲ್ಲ ಹೋಯಿತು. ಇನ್ನು ಅದು ನೋಡುವ. ಅದರ ಮೇಲೆ ಅದಕ್ಕೆ ನಾವಿನ್ನು ಎಂತ ಬಾಯ್ಲ್ ಮಾಡಿಟ್ಟ ಕೌಲು ಉಂಟಲ್ಲ, ಕೌಲು ಹಾಕಿ, ಮಸಾಲೆ ಹಾಕಿ, ಮತ್ತು ಮಸಾಲೆ ಬಾಯ್ಲ್ ಮಾಡಿದರೆ ಆಯಿತು ಅಷ್ಟೇ. ಮತ್ತು ನಾಷ್ಟ, ಇವತ್ತು ನಾಷ್ಟ ಮಾಡೋದು. ನಾನಿವತ್ತು ಅನ್ನ ಮಾಡಲಿಲ್ಲ, ಅಂದರೆ ಮಧ್ಯಾಹ್ನ ನಾನು ಶಂಜನಿಗೆ ಅಷ್ಟೇ ನಾನು ಗೀ ರೈಸ್ ಮಾಡಿದ್ದೆ ಸ್ವಲ್ಪ. ಹಾಗೆ ಹಾಗೆ ಗೈಸ್, ನಾನಿವಾಗ ಈವ್ನಿಂಗ್ ನಾಷ್ಟ ಮಾಡ್ತೇನೆ, ನೀರು ದೋಸೆ ಮಾಡಿ ಅದೇ ಬಸಳೆ ಸಾರು ಮಾಡ್ತೇನೆ ಅಷ್ಟೇ. ನಾಳೆ ಇನ್ಶಾಲ್ಲ ನೋಡುವ. ನಾನು ಬಂಡೋಸ್ ತಗೊಂಡಿದ್ದೇನೆ. ಇನ್ಶಾಲ್ಲ ಗೈಸ್, ಬಂಡೋಸ್ದು ದಾದ ರೆಸಿಪಿ ಮಲ್ಪೊಡು ಇನ್ಶಾಲ್ಲ. ವೇಟಿಂಗ್ ಮಲ್ತೊಂದುಲ್ಲೆ ಯಾಪ ತಿನ್ಪೆ ಪಂದು. ಅಂಚ ಎಂಕ್ ಮಸ್ತ್ ಮಸ್ತ್ ಇಷ್ಟ ಬಂಡಸ್, ಎಟ್ಟಿ ಕೋಲು ಪೂರ ಪಂದ ಅಂಚ. ಓಕೆ ಗೈಸ್, ಇತ್ತೆ ನಾನು ಹಾಗೆ ಗೈಸ್, ಅಷ್ಟೇ ವಿಷಯ. ನಾನು ಫೌಂಡೇಶನ್ ಎಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ, ಯಾಕಂತೇಳಿ ನಂದು ಆಯಿಲಿ ಸ್ಕಿನ್ನು. ಸೊ ನನಗೆ ಫೌಂಡೇಶನ್ ಯೂಸ್ ಮಾಡಿದರೆ ನನಗೆ, ನಾನು ಬಿಫೋರ್ ಫೌಂಡೇಶನ್ ಹಾಕಿ ಹೇಗೆ ಹಾಕದೆ ಹೇಗೆ ಇರುತ್ತೆ, ಅದೇ ನನಗೆ ಒಳ್ಳೆಯದು. ಆ ಫೌಂಡೇಶನ್ ಹಾಕಿದರೆ ಅಷ್ಟು ಚಂದ ತೋರೋದಿಲ್ಲ, ಯಾಕಂತ ಹೇಳಿದರೆ ಆಯಿಲಿ ಸ್ಕಿನ್ ಅಲ್ಲ, ಸೊ ಎಲ್ಲ ಅಲ್ಲಿ ಅಲ್ಲಿ ಅಂಟಂಟಾಗಿ ತೋರ್ತದೆ. ಸೊ ಹಾಗೆ. ಮತ್ತು ಗಾಯ್ಸ್, ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ಒಳ್ಳೆಯದು ಯಾವುದು ಫೌಂಡೇಶನ್, ಒಳ್ಳೆಯದು ಬ್ರ್ಯಾಂಡ್ ಯಾವುದಂತೇಳಿ ನನಗೆ ಕಮೆಂಟ್ ಮಾಡಿ. ಓಕೆ, ನನಗೆ ಆಲ್ಮೋಸ್ಟ್ ಗೊತ್ತುಂಟು, ಬಟ್ ಆದರೂ ನಿಮಗೆ ಯಾವುದಾದ್ರು ಒಳ್ಳೇದು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ಅದು ಗೊತ್ತುಂಟಂತ ನೋಡಿ ನನಗೆ ಇಷ್ಟವಾದ ನಾನು ಬೈ ಮಾಡ್ತೇನೆ. ಓಕೆ, ಹೋಗುವ ಈಗ ಬಸಳೆದು ಕರಿ ಕಂಪ್ಲೀಟ್ ಮಾಡುವ. ನೋಡಿ ಗೈಸ್, ಇಲ್ಲಿ ರೈಸ್ ಸೋಕ್ ಮಾಡಿಟ್ಟಿದ್ದೇನೆ, ಅದೇ ತನ್ನಿ ಪಲ್ಯ ಮಾಡಲಿಕ್ಕೆ. ಓಕೆ, ಹಾಗೆ ಅದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಇಲ್ಲಿ ಒಂದು ಸ್ವಲ್ಪ ಗೀ ರೈಸ್, ನಾನು ಹೇಳಿದೆಲ್ಲ ಶಾನ್ಸಗೆ ಮಾಡಿದೆ ಅಂತ, ಅದು ಉಂಟು. ಸೊ ಹಾಗೆ ಒಳ್ಳೆ ಆಗ್ತದೆ. ಗೀ ರೈಸ್ ಹಾಕಿ ಗ್ರೈಂಡ್ ಮಾಡಿದರೆ ನೀರು ದೋಸೆ ಒಳ್ಳೆ ಆಗ್ತದೆ, ಟೇಸ್ಟ್ ಆಗುತ್ತೆ. ಸೊ ಹಾಗೆ ಗೈಸ್, ನಾನು ಬಸಳೆ ಹಾಕುವಾಗ ಫುಲ್ ಇತ್ತು ಗೈಸ್. ನಾನು ಕುಕ್ಕರ್ದು ಬಾಯಿ ತೆಗೆಯುವಾಗ ಲಾಸ್ಟಿಗೆಲ್ಲ ಅಡಿಯಲ್ಲಿ ಉಂಟು. ನಾನು ಎನ್ಸಿದೆ ಎಂತ ಇತ್ತು ಅಂತ ನೋಡಿದೆ ಗೈಸ್. ಮತ್ತೆ ನನಗೆ ತಲೆಗೆ ಹೋಯಿತು, ಎಂತಕ್ಕಂತ ಹೇಳಿದ್ರೆ ಅದು ಸೊಪ್ಪಿನ ಐಟಮ್ ಅಲ್ಲ, ಸೊ ಫುಲ್ ಮೆಲ್ಟ್ ಆಗುತ್ತೆ. ಹಾಗೆ ಎಂತ ಕಾಮಿಡಿ ಗಾಯ್ಸ್. ತೂಲೆ ತೂಲೆ, ಬಾಯ್ಲ್ ಆತುಂಡು. ಬೊಕ ಎಂಚಿನ ಮಲ್ಪರು ಪಂದು ಯಾನ್ ಪನ್ಪೆ. ನಿಕುಲು ಫಸ್ಟ್ ಟೈಮ್ ಬಸಳೆ ಕರಿ ಮಲ್ಪೆರ ಪೋಂದುಲ್ಲ ಪೋನ್ ಹೋಗೋದಾದರೆ ಇಂಚ ಮಲ್ಪರೆ ಟೇಸ್ಟ್ ಆಪುಂಡು. ಓಕೆ ಗೈಸ್, ಇಲ್ಲಿ ನೋಡಿ, ಈ ಥರ ಗ್ರೈಂಡ್ ಆಪುಂಡು ಗೈಸ್. ತೂಲೆ, ಬೊಕ್ಕ ಜಾಸ್ತಿ ನೈಸ್ ಆಪುಜಿ ಮಿಕ್ಸಿಡು. ಎಂಕ್ ಇಷ್ಟ ಇಜ್ಜಿ ಈ ಈ ಥರ ಪೂರ. ಆಂಡಲ ಯಾನ್ ತಿನ್ಪೆ, ದಾದ ಮಲ್ಪೊಡು ಬೊಕ್ಕ ಪನ್ಲೆ. ಯಾನ್ ಲಾಸ್ಟ್ ಟೈಮ್ ಗ್ರೈಂಡರ್ ತಗೊಳ್ಳಿಕ್ಕೆ ಅಂತ ಹೋದೆ ಗೈಸ್, ಬಟ್ ಹೋಗಲಿಕ್ಕೆ ಹೋಗಿದ್ದು ಗ್ರೈಂಡರ್ ತೆಗಿಲಿಕ್ಕೆ, ಬಟ್ ನಾನು ಮತ್ತೆ ಅಲ್ಲಿಂದ ರಿಟರ್ನ್ ಬಂದೆ ನೆನಪಿಲ್ಲದೆ. ಊರಿಗೆ ಹೋಗಿ ಬರುವಾಗ ತರಬೇಕಂತ ಹೋಗಿದ್ದೆ, ಬಟ್ ನೆನಪಿಲ್ಲದೆ ರಿಟರ್ನ್ ಬಂದೆ. ಮತ್ತೆ ಆ ಕಡೆ ಹೋಗಲೇ ಇಲ್ಲಲ್ಲ. ಮತ್ತೆ ಮೊನ್ನೆ ಶಾಪಿಂಗೆಲ್ಲ ಹೋದೆ, ಬಟ್ ಆವಾಗೆಲ್ಲ ಅದೆಲ್ಲ ನೆನಪಾಗೋದಿಲ್ಲ. ಸೊ ಹಾಗೆ ಎಂತ ಮಾಡೋದು ಹೇಳಿ? ಇನ್ನು ನೆಕ್ಸ್ಟ್ ಹೋದಾಗ ತಗೊಳ್ಳೇಬೇಕು. ಸೊ ಹಾಗೆ ಶಂಜ ನೋಡಿ, ಶಂಜ ನೋಡಿ, ನೋಡಿ ನೋಡಿ, ಏಯ್ ಶಂಜ, ಎಂತ ಮಾಡೋದು? ಹಾಗೆ ಹಾಗೆ ಇವಾಗ ಇದನ್ನು ನಾವು ಅದಕ್ಕೆ ಹಾಕಬೇಕು, ಆಯಿತಾ ಗೈಸ್? ತೂಲೆ, ಇತ್ತೆ ಯಾನ್ ಮಸಾಲೆ ಅರ್ಧ ಮಾತ್ರ ಪಾಡಿನಿ. ಬೊಕ್ಕ ಒಂಚೂರು ಗೆತ್ತು ದೀತೆ. ದಾದ ಪಂದ ಯಾನ್ ಗೋಬಿ ಕಾಲಿಫ್ಲವರ್ ಉಂಡತ್ತ, ಐಟ್ I ಮಸಾಲೆ ಪಾಡ್ದು ಕಜಿಪ್ ಮಲ್ಪೆರ್ ಎಂಕ್ ಮಸ್ತ್ ಇಷ್ಟ ಗೈಸ್. ಅಂಚ ಇತ್ತೆ ಯಾನ್ ಕೌಲು ಪಾಡುವೆ, ಈ ಕೌಲು ಇತ್ತೆ ಪಾಡುವೆ. ಓಕೆ, ಇಷ್ಟು ಸಾಕು ಗೈಸ್. ಒಂಚೂರು ಉಂಡು, ಅವು ಯಾನ್ ಸುಕ್ಕ ಮಲ್ಪುವೆ. ಒಂಚೂರು ದಾದ ಮಲ್ಪೊಡು ಪಂಡ ಗೈಸ್, ಇತ್ತೆ ಟೇಸ್ಟ್ ಆಪುಂಡು. ಒಂಚೂರು ಉಂಡತ್ತ ಈ ಕೌಲ್ ಬಾಯ್ಲ್ ಆತಿನ ವಾಟರ್ ಚೂರು ಪಾಡೋಡು, ಮಸ್ತ್ ಅಸ್ತ್ ಚೂರು ಪಾಡೋಡು. ಫಸ್ಟ್ ಈರು ಕೌಲ್ ಬಾಯ್ಲ್ ಮಲ್ಪರ ಮುಂಚೆ 4-5 ಟೈಮ್ಸ್ ವಾಶ್ ಮಲ್ಪಲೆ, ಇಜ್ಜಂಡ ಮಣ್ಣು ಪೂರ ಇರ್ತದೆ. ಸೊ ಅಂಚ ಮತ್ತೆ ಸ್ಮೆಲ್ ಬರ್ಪುಂಡು ಅಂಚ. ಓಕೆ, ಎಡ್ಡೆ ವಾಶ್ ಮಲ್ತ್ ಬೊಕ್ಕ ನೀರು ಬಾಯ್ಲ್ ಮಲ್ಪಲೆ. ಇತ್ತೆ ಯಾನ್ ಒಂಚೂರು ಮಿಕ್ಸ್ ಮಲ್ತ್ ಬೊಕ್ಕ ತೋಜಾವೆ ಗೈಸ್. ತೂಲೆ ಗೈಸ್, ಎಡ್ಡೆ ಆತುಂಡು ಗಾಯ್ಸ್ ಕರಿ ತೂಲೆ. ಇತ್ತೆ ಈತ್ ಉಂಡತ್ತ, ಟುಮಾರೋ ಮಸ್ತ್ ದಪ್ಪ ಆಪುಂಡು. ಅಂಚ ಬಸಳೆ ಕರಿ ಅಂಚ ಡೈಲಿ ಡೈಲಿ ದಪ್ಪ ಜಾಸ್ತಿ ಆಪುಂಡು. ಯಾನ್ today and tomorrow only eating. ಜಾಸ್ತಿ ದಿವಸ ಇಟ್ಟು ತಿನ್ನುವುದಿಲ್ಲ, ನನಗೆ ಇಷ್ಟ ಅಲ್ಲ. ಅಂದರೆ ಹಾಂಕಾರ ಅಂತ ಎಣಿಸಬೇಡಿ, ಅದು ಒಳ್ಳೆಯದಲ್ಲ. ಅಂದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ. ಸೊ ಅದಕ್ಕೆ ಮತ್ತು ಸಲ್ಮಾನ್ ಅವರಿಗೂ ಕೂಡ ಆಗೋದಿಲ್ಲ. ಇದಕ್ಕೆ ನಾನು ಸ್ವಲ್ಪ ಈಗ ಇಂಗು ಪೌಡರ್ ಹಾಕ್ತೇನೆ, ಯಾಕಂತ ಹೇಳಿದರೆ ಸಲ್ಮಾನ್ ಅವರಿಗೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತೇಳಿ. ಓಕೆ ಗೈಸ್, ಇತ್ತೆ ಎಡ್ಡೆ ಮಲ್ತ್ ಕೊದಿ ಬರ್ಪೊಡು. ಎಂಚ ಬರ್ಪಿನ? ಆಯ್ತಾಯ್ತು ಶಾನ್ಸ. ಬಾಯ್ಲ್ ಬಾಯ್ಲ್ ಆವು ಮುಟ್ಟ, ಬಾಯ್ಲ್ ಆವು ಮುಟ್ಟ ಎಂತ ಬಾಯ್ಲ್ ಮಾಡಬೇಕು ಜಾಸ್ತಿ. ಓಕೆ, ಸ್ವಲ್ಪ ಬಾಯ್ಲ್ ಆಗಬೇಕು, ಒಂದು 2-3 ನಿಮಿಷ ಬಾಯ್ಲ್ ಆಗಬೇಕು ಅಷ್ಟೇ. ಓಕೆ, ಹಾಂ, ಅವಳು ಬರ್ತಾಳಂತೆ ಇಲ್ಲಿ ಮೇಲೆ, ಅದಕ್ಕೆ ಬಂಡು ಬಂಡು ಅಂತ ಮಾಡ್ತಾ ಇದ್ದಾರೆ. ಓಕೆ ಗೈಸ್, ಗೈಸ್ ತೂಲೆ ಗೈಸ್, ಏತ್ ಟೇಸ್ಟ್ ಆಗ್ತಂಡ ಪಂದ. ಖಾರ ಒಂತೆ ಕಡಿಮೆ ಉಂಡು, ಎಂಕ್ ಖಾರ ಕಡಿಮೆ ಉಂಡು ಆತು ಒಂಚೂರು ಬೇಜಾರು. ಖಾರ ಜಾಸ್ತಿ ಇತ್ತುಂಡ ಮಸ್ತ್ ಆತುಂಡು. ಯಾನ್ ಖಾರ ಜಾಸ್ತಿ ಪಾಡಿಜ್ಜಿ, ದಾದ ಪಂಡ ಶಂಜ ಈಟ್ ಮಲ್ತಲತ್ತ ಅಂಚ ಶಂಜ ಖಾರ ಆಪುಂಡು ಅತಂದು. ಬೊಕ್ಕ ಶೋಕ್ ಆತುಂಡು ಕರಿ. ಫಸ್ಟ್ ಟೈಮ್ ಮಲ್ತಿನ ಆಂಡಲ ಎಡ್ಡೆ ಆತುಂಡು. ಒಂಚೂರು ನಿಕುಲು ಟ್ರೈ ಮಲ್ತ್ ಎಂಕ್ ಪನ್ಲೆ ಬೊಕ್ಕ. ಓಕೆ, ಅಂಚ. ಓಕೆ ಗೈಸ್, ಯಾನ್ ಎಂಡ್ ಮಲ್ಪುವೆ ಇತ್ತೆ. ಬಾಯ್ ಬಾಯ್ ಗೈಸ್. ಲಾಸ್ಟಿಗೆ ಒಂದು ಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಒಳ್ಳೆ ಆಗುತ್ತೆ. ಓಕೆ, ಹಾಕಬೇಕಂತ ಇಲ್ಲ, ಬಟ್ ಹಾಕಿ ಒಳ್ಳೆ ಆಗುತ್ತೆ.